Hi ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಇವಾಗ ಶುರು ಮಾಡ್ತಾ ಇದೀವಿ.
ನಾನ್ ನಿಮ್ಮ Ganavivijay ಲೈಕ್ ಮಾಡಿ, ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ.
ಈಗಲೇ ಎಲ್ಲ ಒಂದೊಂದು ಲೈಕ್ ಮಾಡಿ.
ಹ್ಮ್
ಸೊ ವ್ಯಾಲೆಂಟೈನ್ಸ್ ಡೇ ಸ್ಪೆಷಲ್ ಪ್ರಯುಕ್ತ ಒಂದು ಇನ್ನೂರೈವತ್ತು ಜನ ಲೈಕ್ ಮಾಡಿ. ಸೊ ನಮ್ಮ ನವಿಗೆ ನನ್ನ ಕಡೆಯಿಂದ happy Valentine's Day.
Thank you, same to you Muddu.
I love you.
I love you so much.
Thank you so much. ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡಿದ್ದೀವಿ ಇಬ್ರು. ಎಷ್ಟು ದಿನ ಪ್ರೀತಿ ಹೇಳಿ? ಒಂದು ವಾರದ ಪ್ರೀತಿ ನಮ್ಮದು, ಒಂದು ವಾರದ ಮದುವೆ, ಲಾಕ್ಡೌನ್ ಮದುವೆ.
ಒಂದ್ ವಾರದ ಮದ್ವೆ, ಒಂದ್ ವಾರದಲ್ಲೇ ಪ್ರೀತಿ, ಒಂದ್ ವಾರದಲ್ಲೇ ಮದ್ವೆ.
ಸೊ ಅವತ್ತಿಂದ ಇಲ್ಲಿವರೆಗೂ ಪ್ರೀತಿ ನಿಂತೇ ಇಲ್ಲ. ಇದು ಕೊನೆವರೆಗೂ ಹೀಗೆ ಇರಲಿ ನಮ್ಮ ಪ್ರೀತಿ. ಸೊ ಹಾಗೆ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಯಾವಾಗಲೂ ಇದೇ ಥರ. ಸೊ ಎಷ್ಟು ಜನ ಒಳ್ಳೆಯ ರೀತಿ ಕಮೆಂಟ್ ಹಾಕ್ತೀರ ಅವರೆಲ್ಲರಿಗೂ ತುಂಬ thank you.
ಹ್ಮ್ ತುಂಬಾ ಜನ ಅಣ್ಣನ್ ಪಡೆಯಕ್ಕೆ ನೀವು ಅದೃಷ್ಟ ಮಾಡಿದೀರಾ ಸಿಸ್ಟರ್, ಹಂಗೆ ಹಂಗೆ ಅಂತ ಕಮೆಂಟ್ಗಳು ಹಾಕಿದೀರಾ.
ಅದು ನೋಡಿದಾಗ ಮಾತ್ರ ಖುಷಿ ಆಗುತ್ತೆ ನಮ್ಮ ನವಿಗೆ. ಇನ್ನೊಂದು ಟೈಮಲ್ಲಿ ಬೈತಾ ಇರ್ತಾಳೆ, ಹೋಗು ನಿನ್ನಂತ ಗಂಡ ನಂಗೆ ಬೇಡ ಅಂತ.
ನನ್ನ ಪಡೆಯಕ್ಕೂ ಅಷ್ಟೇ ಪುಣ್ಯ ಮಾಡಿದಾರ ಅವರು, ಅದು ಮರಿಬೇಡ ನೀನು.
ಓ ಹೌದು, ನಿಜ ಅಲ್ಲೂ ನನಗೆ ಬೇಕಾದ ಥರ ಇರಲಿಲ್ಲ, ನಾನು ಅವಳಿಗೆ ಬೇಕಾದ ಥರ ಇದ್ದೆ. ಇವಾಗ ಓಕೆ, ನನಗೆ ಬೇಕಾಗಿರೋ ಥರ ಅಡ್ಜಸ್ಟ್ ಆಗಿದ್ದಲ್ಲ. ಮುಂಚೆ ಈ ಥರ ಇರಲಿಲ್ಲ ನಮ್ಮ ನವಿ, ಫುಲ್ ಚೇಂಜು.
ಅವಾಗ ತುಂಬಾ ವೈಲೆಂಟು, ಇವಾಗ ತುಂಬಾ
ಚಿಕ್ಕ ಏಜಲ್ಲಿ ಅವಾಗ ಗೊತ್ತಾಗ್ತಿರ್ಲಿಲ್ಲ ಏನಿಲ್ಲ, ನಾವೇ ಅವ್ರಿಗೆ ಅಡ್ಜಸ್ಟ್ ಆಗಿದ್ದು. ಇವಾಗ ನಮ್ಗೆ ಅಡ್ಜಸ್ಟ್ ಆಗ್ತಾ ಇದ್ದಾರೆ. ಸೊ ಇವಾಗ ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬರೋದಿದೆ. ಚಿಕ್ಕದಾಗಿ ಒಂದು ಸ್ಮಾಲ್ ಕೇಕ್ ಕಟ್ ಮಾಡೋಣ ಅಂತ ಅನ್ನಿಸ್ತಾ ಇದೆ ನನಗೆ. ತುಂಬ ದಿನ ಆದಮೇಲೆ ನಮ್ಮ ನವಿ ಯಾಕೋ ತುಂಬ ಬೇಜಾರಲ್ಲಿದ್ರು. ಒಂದು ಸುಮ್ ಈ ವೀಕೆಲ್ಲ ಈ ಮನೆದೊಂದು ಪ್ರಾಬ್ಲಮ್, ಅದು ಇದು ಏನೇನೋ ಸಣ್ಣ ಪ್ರಾಬ್ಲಮ್ ಇತ್ತು.
ಹ್ಮ್
ಅದರಿಂದ ತಲೆ ಕೆಟ್ಟು ತಲೆ ಒಳಗೆ ಹುಳ ಬಿಡ್ಕೊಂಡು ನಿದ್ದೆ ಮಾಡ್ದಲ್ಲ ಒಂದು ಗಂಟೆ ಎರಡು ಗಂಟೆ ತನಕ ಮೆಸೇಜ್ ಮಾಡ್ತಾಳೆ ಒಂದು ಗಂಟೆಲಿ, ಇನ್ನೂ ಮಲಗಿಲ್ಲ ಅಂತ. ನಾನು ನೈಟ್ ಶಿಫ್ಟ್ ಮಾಡ್ತಾ ಇರ್ತೀನಿ ಅವಾಗ. ಸೊ ಅದರಿಂದ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗಲಿ ಹೊರಗಡೆ ಹೋಗೋಣ ಅಂದ್ಕೊಂಡು ಈ ಬಿಸಿಲಲ್ಲಿ ಮಕ್ಳು ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಸೊ ಹಂಗೆ ಒಂದೆರಡು ಮನೆಗಳಿದಾವೆ, ನಮ್ಮ ಫ್ರೆಂಡ್ಸ್ ಹೇಳಿದ್ರು ಇಲ್ಲಿದ್ದಾವೆ ಅಂತ.
ಹ್ಮ್
ಅದು ನೋಡ್ಕೊಂಡು ಹಂಗೆ ಚಿಕ್ಕದಾಗಿ ಒಂದು ಕೇಕ್ ತಂದು ಕಟ್ ಮಾಡೋಣ, ಒಂದು ಸೆಲೆಬ್ರೇಷನ್ ಮಾಡೋಣ.
ಮಕ್ಳನ್ನ ಇಬ್ರು ಇಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ.
ಇಲ್ಲೇ ಬಿಟ್ಟು ಹೋಗ್ತೀರಾ?
ಒಬ್ಬನ ಫೋನ್ ನೋಡ್ಕೊಳಕ್ ಫೋನ್ ನೋಡ್ಕೊಂಡ್ ಕೂತ್ಕೊ ಅಂತ ಹೇಳ್ತೀನಿ, ಒಬ್ಬನ ಅವ್ರು ನೋಡ್ಕೋತಾರೆ.
ಹ್ಞೂ ಸೊ ಇವಾಗ
ಇಲ್ಲಾಂದ್ರೆ ಇಬ್ರು ಹಿಡ್ಕೊಂಡು ಮನೆ ನೋಡ್ಕೊಂಡು ಮತ್ತೆ ಕೇಕ್ ತರದಲ್ಲೇ ಹಿಂಸೆ ಆಗುತ್ತೆ, ಅದಕ್ಕೋಸ್ಕರ.
ಸೊ ಬನ್ನಿ ಹೋಗ್ಬಿಟ್ಟು ಬರೋಣ ಇವಾಗ.
ಹ್ಮ್
ಸೊ ಯಾರ್ಯಾರು ಪ್ರೀತಿ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ.
ನಂದು ನನ್ ಮಗಂದು ರೆಡ್ ರೆಡ್.
ನಂದು ನನ್ನ ಮಗಂದು ಬ್ಲೂ ಬ್ಲೂ.
ಎಸ್ ಅಲ್ಲ.
ಹ್ಞೂ ಸರಿ ನಡಿ, ಬಾಯ್ ಬಾಯ್ ಅಂತ ನೋಡಿ.
ಹ್ಮ್ ನೀನ್ ಫೋನ್ ನೋಡ್ಕೊಂಡು ಇರ್ತೀಯ ಮಗ್ನೆ? ಇರಲ್ವಂತೆ. ನಾವಿದ್ರೆ ಫೋನ್ ಬೇಕಾಗುತ್ತೆ, ಇಲ್ಲಾಂದ್ರೆ ಬೇಡ.
ಅವ್ನು ನಮ್ಮ ಜೊತೆ ಬರಬೇಕು. ಸೊ ಹಾಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರ, ನಿಮ್ಮ ಮಕ್ಳು ನೋಡೋಕ್ಕೋಸ್ಕರ ನಾವು ವಿಡಿಯೋ ನೋಡ್ತೀವಿ ಅಂತ.
ಹ್ಮ್
ಸೊ ಎಷ್ಟು ಕ್ಯೂಟ್ ಆಗಿದ್ದಾರಲ್ಲ,
ಕಣ್ಣು ಕಣ್ಣು ಹೋಗುತ್ತಂತ ಫ್ರೆಂಡ್ಸ್ ಇವಾಗ ಮೊಬೈಲ್ ನೋಡಿದ್ರೆ.
ಕಣ್ಣು ಹೋಗುತ್ತಂತೆ ಮೊಬೈಲ್ ಬಿಟ್ಟೋಗ್ಬಿಡ್ತಾರಲ್ಲ ಅಂತ. ಹ್ಮ್
ಅಯ್ಯೋ, ನಿಮಗ್ ನೋಡಕ್ ಖುಷಿ ಆಗುತ್ತೆ, ನಮಗ್ ನೋಡಕ್ಕೆ ತೊಂದ್ರೆ ಆಗುತ್ತೆ. ನನ್ ಮಕ್ಳದು ಒಸಿ ಕ್ವಾಟ್ಲೆ ಕೊಡಲ್ಲ.
ಹೆವಿ ಹಿಂಸೆ ಕೊಡ್ತಾರೆ ಗೈಸ್.
ಇವತ್ತು ಅವ್ರಿಗಂತೂ ತುಂಬಾನೇ ಕ್ವಾಟ್ಲೆ ಕೊಟ್ಟಿದಾರೆ. ಗೊತ್ತಾಗುತ್ತೆ ಹೆಂಡತಿ ಎಷ್ಟು ನೋವು ಅನ್ಭವಿಸ್ತಾಳೆ ಡೈಲಿ ಅನ್ನೋದು. ಅವ್ರ ಕೈಲೇ ಮಾಡಿಸ್ದಾಗ ಏನಾರ ಕೆಲ್ಸನ ಗೊತ್ತಾಗುತ್ತೆ.
ಯಾಕ?
ಹಂಗೆಲ್ಲ ನೀನು ಸುಮ್ ಸುಮ್ನೆ ಕೆಮ್ಮ ಹಂಗ್ ನಾಟಕ ಆಡ್ತೀಯ ತಾನೆ ಮಗ್ನೆ? ಆ ಎಲ್ಲರೂ ನಮಗ್ ಬೈತಾರೆ, ಅವ್ನಿಗೆ ನಿಜವಾಗ್ಲೂ ಕೆಮ್ಮು ಬಂದಿದೆ ಅಂತ. ಇಲ್ಲ ಫ್ರೆಂಡ್ಸ್, ನಂಗೆ ಆಡ್ತೇನೆ <laughs> ಒಂಚೂರು ಬಂದ್ರೆ ಬಿಡಿ ಪರವಾಗಿಲ್ಲ, ಇನ್ನು ನಾನ್ ಸ್ಟಾಪ್ ಆಗಿ ಫುಲ್ಲು ಫುಲ್ ಹಂಗ್ ಕೆಮ್ಮು ಬರಲ್ಲ ಯಾರಿಗೂನು, ಹಂಗ್ ಕೆಮ್ಮಕ್ ಆಗೋದು ಇಲ್ಲ
ನಾಟಕ. ಹ್ಮ್ ಆಗೋದು ಇಲ್ಲ.
ಅಂತ ನಮ್ಗ್ ನಾಟಕ ಆಡಕ್ ಬರಲ್ಲ ಇವನಿಗೆ ಕಳ್ಳ.
ಹ್ಮ್ ಸರಿ ಬನ್ನಿ, ಹೋಗ್ಬಿಟ್ಟು ಬರೋಣ.
ಅವ್ನ್ ಒಳ್ಳೆ ಆಕ್ಟರ್ ಆಗ್ತಾನೆ.
ಹಾಗೆ ಒಂದೆರಡು ಮನೆ ಇದೆ ನೋಡ್ಕೊಂಡು ಕೇಕ್ ಬರೋಣ ಬಿಡ.
ಹ್ಮ್ ಮತ್ತು ಮತ್ತು ಇನ್ನೊಂದು ಪ್ರಶ್ನೆ ನಂದು, ಆ, ಪ್ರತಿ ಸಲ ಅವ್ರನ್ನ ಕೇಳ್ತಾ ಇರ್ತೀನಿ, ಮತ್ತು ನಂಗೆ ಏನಾರು ಧಾರಾವಾಹಿಲಿ ಆ ಅಂದ್ರೆ ಸೀರಿಯಲ್ಸ್ ಅಲ್ಲಿ ಆ ಏನಾರ ಆಕ್ಟ್ ಆಗಿ ಯಾವ ಆಕ್ಟ್ ಸಿಗ್ಬೋದು ನನಗೆ ಇವಾಗ?
ಹ್ಮ್ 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 ಹ್ಮ್
ಹ್ಮ್ ಹೀರೋಯಿನ್ ಹಂಗ, ಇವಾಗ ಏನಾರ ಬೇರೆ ವಿಲನ್ ಆಗೋ, ಕಾಮಿಡಿ ಪೀಸ್ ಆಗೋ, ಯಾವ ತರ ಆಕ್ಟರ್ ನಂಗೆ ಸೂಟ್ ಆಗುತ್ತೆ ಮುದ್ದು?
ಹಾಂ ಹಾಂ ನಿನ್ಗೆ ಹೀರೋಯಿನ್ ಅಕ್ಕ ಅಂತಾರ ಇದೆಯಾ?
ಕರೆಕ್ಟಾಗಿ ಹೇಳ್ಬೇಕು, ನಂಗೆ ಡೈಲಿ ಹೆಂಗ್ ಹೇಳ್ತೀರ ಹಂಗೆ ಹೇಳ್ಬೇಕು. ನಾನ್ ಕೇಳ್ದಾಗ
ಇವಳಿಗೆ ಪಕ್ಕಾ ವಿಲನ್ ಸೂಟ್ ಆಗುತ್ತೆ ಗಾಯ್ಸ್, ಪಕ್ಕಾ ವಿಲನ್ ಅಂತ ಜಾಸ್ತಿನೇ ಜೋರಾಗಿದ್ದಾಳೆ ಅವಳು.
ಪ್ರತಿ ಸಲ ನಾನು ಕೇಳ್ತಾ ಇರ್ತೀನಿ ಫ್ರೆಂಡ್ಸ್ ಅವ್ರನ್ನ.
ಯಾರವನು? ಯಾರದು? ಅದು ತೋರಿಸ್ಬಿಟ್ಟು ಅಪ್ಪ ಅಪ್ಪ ಅಂತ ಅವನೇ.
ಖುಷಿ ಏನು ಗೊತ್ತಾ ಫ್ರೆಂಡ್ಸ್, ಪ್ರತಿ ಸಲ ಕೇಳ್ತೀನಿ ಮುದ್ದು ನಾನು ಯಾವ್ದಾಗ ಸೂಟ್ ಆಗ್ತೀನಿ, ವಿಲನ್ ತರ ಕಾಣಿಸ್ತೀನಿ, ಕಾಮಿಡಿ ಪೀಸ್ ಆಗಿ ಕಾಣ್ತೀನಿ ಏನಂತ ಹೇಳ್ತಾ ಇರ್ತೀನಿ.
ವಿಲನ್ ತರ ಕಾಣಿಸ್ತಾಳೆ ಗೈಸ್ ನನಗೆ.
ವಿಲನ್ ಆಗ್ತೀಯ ಮುದ್ದು, ಪಕ್ಕ ಅವ್ರು ವಿಲನ್ ಆಗಿ ಸೇರ್ಸ್ಕೊಳ್ಳೋದು ನಿನ್ನ ಅಂತ ಹೇಳ್ತಾ ಇರ್ತಾರೆ. ಹಂಗೆ ನನ್ನ ಔಟ್ಫಿಟ್ ಹಂಗಿದೆ ಅಂತ ತೋರಿಸ್ತೀನಿ ಬನ್ನಿ.
ನೋಡಿ ಸಣ್ಣ ಕಾಣ್ತಾ ಇದ್ದಾರಾ? ಕಮೆಂಟ್ ಹಾಕಿ.
ಸಣ್ಣ ಕಾಣ್ತಾ ಇದೀನಾ? ದಪ್ಪನೇ ಇದೀನಿ, ಆದ್ರೆ ಕುಳ್ಳು ಕಾಣೋದು. ಸಣ್ಣ ಆಗಿದ್ದೀನಿ ಫ್ರೆಂಡ್ಸ್, ಆದ್ರೆ ದಪ್ಪ ಕುಳ್ಳಕ್ಕಿರೋಕೆ ದಪ್ಪ ಕಾಣ್ತೀನಿ ಅಷ್ಟೇನೆಯ.
ಹ್ಮ್
ಇದು ಟಾಪು ಮೀಶೋದಲ್ಲಿ ಬುಕ್ ಮಾಡಿದ್ದೆ.
ಹ್ಮ್
ಈ ಪ್ಯಾಂಟು ನಾನು ತುಂಬಾ ಜೀನ್ಸ್ ಪ್ಯಾಂಟ್ ಇದು ಬ್ಲ್ಯಾಕ್ ಕಲರ್ ತಗೊಂಡಿದ್ದೆ ಡಿಮೋಟ್ ಅಲ್ಲಿ, ನಿಮಗೆ ತೋರಿಸಿದ್ದೆ ಆಲ್ರೆಡಿ ಬೇರೆ ವಿಡಿಯೋಸ್ ಅಲ್ಲಿ.
ಹ್ಮ್ ಹ್ಮ್
ಹಾಕೊಂಡೇ ಇರ್ಲಿಲ್ಲ ಫ್ರೆಂಡ್ಸ್ ನಾನು ತುಂಬಾ ದಿನ, ಏನು ವರ್ಷಗಳೇ ಆಯ್ತು ಅನ್ಕೊಳ್ಳಿ ಈ ತರ ಜೀನ್ಸ್ ಪ್ಯಾಂಟ್ ಟಾಪ್ಗಳೆಲ್ಲ ಹಾಕೊಳ್ಳೋದು. ನಾನು ವೆಡ್ಡಿಂಗ್ ಆನಿವರ್ಸರಿಗೆ ಹಾಕೊಂಡಿದ್ದೆ ಮಾಲ್ಗೆ ಹೋದಾಗ, ಅದ್ ಬಿಟ್ರೆ ಇದೇ ಫಸ್ಟ್ ಹಾಕೋತಿರೋದು. ನೋಡಿ ನಂಗೆ ಹೆಂಗ್ ಜೀನ್ಸ್ ಪ್ಯಾಂಟ್ ಚೆನ್ನಾಗ್ ಕಾಣಿಸುತ್ತ ಕಾಣಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ.
ದೂರ ಹೋಗೊಂಚೂರು ಫುಲ್ಲು ಕಾಣಿಸ್ತಾ ಇಲ್ಲ.
ಇವಾಗ
ಕುಳ್ಳಿ ಮೂರಡಿ ಇದ್ದಾಳೆ ಗೈಸ್, ಚೆನ್ನಾಗಿ ಕಾಣಿಸುತ್ತೆ, ಸ್ವಲ್ಪ ಸಣ್ಣ ಆಗ್ಬೇಕು.
ಸಣ್ಣ ಆಗ್ತಿದ್ದೀನಿ ಸ್ವಲ್ಪ ಸ್ವಲ್ಪ ಅಂತ ನನಗೆ ಅನ್ಸ್ತಿದೆ. ಅವಳ ಮನೆ ಏನೋ ಆಯ್ತಲ್ಲ, ಮಕ್ಳು ಇಟ್ಕೊಂಡೆ ಅಯ್ಯೋ ಅನ್ನೋದು ಸಣ್ಣ ಆಗ್ತೀನಿ ಅಂತ ಅನ್ಸುತ್ತೆ. ಬನ್ನಿ ಇವಾಗ ಹೋಗಿ ಕೇಕು ಮತ್ತೆ ಮನೆ ನೋಡ್ಕೊ ಬರೋಣ.
ಗೈಸ್ ಕೂದಲು ಎಷ್ಟೊತ್ತೆ ಬೆಳೆದಿದೆ, ಒಂದು ವರ್ಷ ಆಯಿತು ಅವಳು ಕೂದಲು ಕಟ್ ಮಾಡಿಸಿ.
ಹ್ಮ್
ಪಾಪು ಡೆಲಿವರಿ ಟೈಮ್ ಹತ್ತತ್ರ ಅಲ್ವಾ?
ಫುಲ್ಲು ಇಷ್ಟು ಕಟ್ ಮಾಡಿಸಿದ್ದು ಫ್ರೆಂಡ್ಸ್, ಇಷ್ಟೇ ಇದ್ದಿದ್ದು, ಇಷ್ಟೇ ಇದ್ದಿದ್ದು ಮುದ್ದು.
ಅಷ್ಟಿರಲಿಲ್ಲ. ಹ್ಞೂ
ಬೇಕಾದ್ರೆ ಅವಳ ಒಂದು ಫೋಟೋ ಇದೆ, ಫೋಟೋ ಹಾಕ್ತೀನಿ ಬೇಕಾದ್ರೆ ಪಕ್ಕದಲ್ಲಿ.
ಹ್ಞೂ ಹಾಕಿ.
ಅಷ್ಟಿದ್ದಿದ್ದು ಫ್ರೆಂಡ್ಸ್, ಇವಾಗ ಇಷ್ಟದ್ದೇ ಬಿಟ್ಟಿದ್ದೀನಿ. ಫೋಟೋ ಇದೆ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಅವನೇ ಹತ್ಕೊಳಕ್ ಹೋಗಿರೋದ, ಬಿದ್ರು ಆಯ್ತು ಎದ್ರಕೇನೆ ಇಲ್ಲ. ಅವನ ನಿಂತ್ಕೊಂಡು ಖುಷಿ ಪಡ್ತಾ ಇದಾರೆ, ಅವನೇ ಹತ್ಲಿ ಅವನೇ ಕಲ್ತ್ಕೋತಾ ಇದ್ದಾನಲ್ಲ ಅಂತ. ಅಷ್ಟು ಯಾರ್ದು ಮನೆ ಇದು ಬೈಕು? ಯಾರ್ದಿದು ಬೈಕು?
ಪಪ್ಪಂದ ಏನು ಗೊತ್ತಾ ಫ್ರೆಂಡ್ಸ್, ಅಪ್ಪ ಅಮ್ಮ ಅನ್ನೋನು ಇವಾಗೆಲ್ಲ ಪಪ್ಪ ಮತ್ತೆ ಏನಂತಾನೇನ್ರಿ ನಂಗೆ ಮಮ್ಮ ಮಮ್ಮ.
ಅಮ್ಮ ಅಮ್ಮ ಎಲ್ಲ ರೀಲ್ಸ್ ನೋಡಿ.
ರೀಲ್ಸ್ ನೋಡೋದು ಫ್ರೆಂಡ್ಸ್, ರೀಲ್ಸ್ ನೋಡಿ ಪಪ್ಪ ಮಮ್ಮ ಅಂತ ಕಲ್ತಿರೋದು. ಫಸ್ಟ್ ಅಪ್ಪ ಅಮ್ಮ.
ಯಾರದು
ಯಾರ
ಅದು? ಪಪ್ಪನ. ನಾನು ಯಾರು?
ಯಾರ್ ಪಪ್ಪ?
ನಾನು ನಾನು ಮಮ್ಮನ.
ಪಪ್ಪ ಯಾರು? ಉಲ್ಟಾ ಹೇಳ್ತಿದ್ದಾನೆ ಇವಾಗ, ಕಳ್ಳ ಕಿತಾಪತಿ. ನೋಡಿ ಫ್ರೆಂಡ್ಸ್, ಮನೆ ಹೊಡ್ಕೊಂಡು ಬಂದಿದ್ವಿ. ಎಲ್ಲ ಮನೆ ಖಾಲಿ ಐತೆ ಅಂತ ಫ್ರೆಂಡ್ಸ್ ಹೇಳಿದ್ರಂತೆ, ಅದಕ್ಕೇನೆ ಬಂದಿದ್ವಿ. ಇಷ್ಟು ಚುಕ್ಕು ಓಣಿ ಓಣಿ ಇದ್ದಂಗೆ ಐತೆ ಇದು. ಹೋಗ್ತಾ ಇದಾರೆ. ಮನೆ ಫೋನೇ ಮಾಡ್ಲಿಲ್ವಲ್ಲ ಮುದ್ದು? ಸೀಟ್ ಮನೆ ಅಂತ ಇದು.
ಖಾಲಿ.
ಖಾಲಿ ಇದೆಯಾ? ಫುಲ್ ಮೇಲ
ಎರಡು
ಎರಡುವಾ?
ಎರಡು ಖಾಲಿ.
ಸೀಟ್ ಮನೆ ಅಂದೆ, ಇದೊಳೆ ಮೆಟ್ಲೆಲ್ಲ ಇದೆ. ಏನು
ಬೀಗ ಹಾಕೊಂಡು ಹೋಗ್ಬಿಟ್ಟವ್ರ.
ಏನ್ ಮಾಡುದು ಮತ್ತೆ? ಫೋನ್ ಮಾಡೋಣ.
ಹ್ಮ್ ಮೇಲ್ಗಡೆ ಇದ್ದಾರಲ್ವ,
ಕಿಂಬೆಲೆ ಘಾಟ ಆದಂಗ. ಯಪ್ಪ, ಗಲೀಜಾಗೈತೆ ಇಲ್ಲೆಲ್ಲ. ಈ ಮನೆನಾ?
ಇರ್ಬೇಕು.
ಮೇಲ್ ಸೀಟಾ? ವಾಶ್ರೂಮ್ ಚೆನ್ನಾಗೈತೆ, ಹೊರ್ಗಡೆ ಐತೆ, ಕಾಣ್ತಾ ಇಲ್ಲ ಇನ್ನ ಆ ಕಡೆಗೆ. ತೆಗೀರಿ,
ಬೀಗ ಹಾಕೊಂಡು ಹೋದ್ರೆ
ಬೀಗ ಹಾಕೊಂಡು ಹೋಗೋಣ ಬಿಡಿ.
ಇಷ್ಟ ನೋಡು ಮನೆ ಕಿಟಕಿ ಎಲ್ಲ.
ಹಾ ಇಲ್ಲ ಫ್ರೆಂಡ್ಸ್, ಇಷ್ಟ ಆಗ್ಲಿಲ್ಲ. ಬಾತ್ರೂಮ್ ಒಂದು ಇಷ್ಟ ಆಯ್ತು. ಒಳಗಡೆ ಏನು ಅಷ್ಟು ಕಾಣ್ತಾ ಇಲ್ಲ. ಈ ಕಡೆಯಿಂದ ಹೋಗಿ ನೋಡೋಣ ತಡೀರಿ. ಇದು ತೆಗ್ದ್ಬಿಟ್ಟು ತೋರಿಸ್ತೀನಿ. ಏನ್ ಚೆನ್ನಾಗಿದೆ ಮತ್ತೆ ಇದು. ರೂಮು ಚಿಕ್ಕದು, ಎಲ್ಲ ಚಿಕ್ಕದೆ. ಹಾಲೊಂಚೂರು ದೊಡ್ಡದಾಗೈತೆ ಅಷ್ಟೇ. ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ ಅನ್ಸುತ್ತೆ ಫ್ರೆಂಡ್ಸ್.
ಹಾಂ,
ಬರಲ್ಲ ಬಿಡು ಇಲ್ಲಿಗೆ ನಾವು.
ಬರಲ್ವಾ?
ಹಾಂ ಹಾಂ ಎಷ್ಟಾಗಲಿಲ್ಲ.
ಆಗಿಲ್ವಾ? ಹಳೆ ಮನೆಗಳು ನಮ್ಮ ಏರಿಯಾದಲ್ಲಿ ದಾಸರಳ್ಳಿಲಿ ನೈಂಟಿ ಪರ್ಸೆಂಟ್ ಹಳೆ ಮನೆಗಳೇ ಜಾಸ್ತಿ.
ಹಳೆ ಮನೆ ಇರ್ಲಿ, ಕ್ಲೀನಾಗಿರ್ಬೇಕು ನೋಡು. ಕ್ಲೀನಾಗಿ ಇಲ್ದೋದಂಗೆ ಕಾಣುತ್ತೆ.
ಅಂದ್ರೆ ಪೇಂಟ್ ಮಾಡಿಸ್ಕೊಡ್ತಾರೆ ಕಣೆ.
ಅಲ್ಲ, ಬಾಗ್ಲುಗಳು ನೋಡ್ಬೋದು, ಸರಿ ಇಲ್ಲ ಬಾಗ್ಲುಗಳೆಲ್ಲ.
ಏನಾಗೈತೆ?
ಹ್ಮ್ ಹೌದಾ?
ಹಳೆ ಕಾಲದ ಮನೆಗಳು ಇನ್ನೇನು ಗೊತ್ತಾ? ನಂದಿ ಬಾಗ್ಲು ಏಳು ಸಾವಿರ ಬಾಡಿಗೆ.
ಏಳು ಸಾವಿರ ನಾವು ನೀವು ಇರೋದಕ್ಕೆ ಏಳು ಸಾವಿರ ಅಷ್ಟು ನೀಟಾಗಿರೋದಕ್ಕೇನೆ. ಇದಕ್ಕಿನ್ನೂ ಕಡಿಮೆ ಆದರೆ ಬಂದ್ಬಿಡ್ಬೋದು ಬೇಕಾರೆ.
ಕೆಳಗಡೆ two B H K.
Two B H K ಅಂತ ಎಷ್ಟಂತ ಅದಕ್ಕೆ?
ಹ್ಞೂ ಹತ್ತು ಸಾವಿರ.
ಹಾಂ, ಹತ್ತು ಸಾವಿರ ಅಂತ ಅದಕ್ಕೆ.
ಹತ್ತು.
ನಡೀರಿ ಹೋಗೋಣ ತೆಗಿ. ನೋಡಿ ಫ್ರೆಂಡ್ಸ್, ಈ ಮನೆ ಚೆನ್ನಾಗಿದೆ, ದೇವ್ರ ಮನೆ ಎಕ್ಸ್ಟ್ರಾ ಇದೆ, ಎರಡು ರೂಮ್ ಇದೆ, ಇದು ಚೆನ್ನಾಗಿದೆ. ಫೋನ್ ಮಾಡಿ ಕೇಳೋಣ ನಮ್ಮದು. ನನಗೆ ತುಂಬ ಇಷ್ಟ ಆಯ್ತು ಇದು. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಇದಾಕಿದ್ದಾರೆ to let one B H K ಅಂತೆ, ಟೆರೆಸ್ ಅಂತ ಹಾಕಿದ್ದಾರೆ.
ಹತ್ತಕ್ಕೈತೆ.
ಹತ್ತಕರ ಆಗುತ್ತೆ ಫ್ರೆಂಡ್ಸ್ ನಮ್ಗೆ ಇಲ್ಲಿ. ಆ ಮನೆ ಬಿಟ್ಟು ಇಲ್ಲಿಗೆ ಹುಡ್ಕೊಂಬಂದ್ರೆ ಸಿಕ್ಕವೆಲ್ಲ ಇಂಥವೇ ನಮಗೆ. ಅಲ್ಲೊಂದು ನೋಡ್ಬಿಟ್ಟಿದೀವಿ ಫ್ರೆಂಡ್ಸ್, ಕೆಳಗಡೆನೆಯ ಅವ್ರು ಹದಿನೈದು ಸಾವಿರ ಹೇಳ್ತಿದ್ದಾರೆ ಫ್ರೆಂಡ್ಸ್. ಏನು ಮಾಡೋದು, ಚೆನ್ನಾಗೈತೆ ಮನೆ, ಅವ್ರು ಹದಿನೈದು ಸಾವಿರ ಹೇಳ್ತಾವ್ರೆ. ನಮಗಂತೂ ತುಂಬ ಇಷ್ಟ ಆಗ್ಬಿಟ್ಟಿದ್ದೆ. ನೋಡ್ಬೇಕು. ಈ ಕಡೆ ಯಾಕ್ರಿ ಬಂದ್ರಿ? ನೋಡಿ ಫ್ರೆಂಡ್ಸ್, ಕೇಕ್ ತರಕ್ಕೆ ಹೋಗಿದ್ದಾರೆ ಅಪ್ಪ ಮಗ, ತಗೋತಾ ಇದ್ದಾರೆ. ನಾನು ಇಲ್ಲೇ ನಿಂತಿದ್ದೀನಿ ಗಾಡಿ ಹತ್ರ. ಕೀನ ಇಲ್ಲೇ ಬಿಟ್ಬಿಟ್ಟು ಹೋಗಿದ್ದಾರೆ ಫ್ರೆಂಡ್ಸ್. ಕೀ ಎತ್ ಮಾಡಿಕೋತೀನಿ ನೋಡಿ ಇವಾಗ, ನೋಡೋಣ ಏನಂತಾರೆ ಅಂದ್ಬಿಟ್ಟು. ಜೋಬಲ್ಲಿ ಎತ್ ಮಾಡಿಕೋತೀನಿ. ಯಾವ ಕೇಕು ಏನು ಅಂತ ತೋರಿಸಿದ್ರು ಫ್ರೆಂಡ್ಸ್, ನೋಡಿದೆ. ನಾನು ಚೂಸ್ ಮಾಡೋದೆ, ಅವ್ರು ತಗೊಳ್ಳೋದು. ಕೀ ಎತ್ ಮಾಡಿಕೊಂಡೆ. ಎಷ್ಟೋ ಗಂಟೆ ಕಾಯ್ದು ಫ್ರೆಂಡ್ಸ್, ಎಷ್ಟೊತ್ತಾದ್ರೂ ಬಂದಿಲ್ಲ. ಇನ್ನು ಏನು ತಗೋತವ್ರೋ, ಒಂದು ಕೇಕ್ ತೊಗೊಬರೋದು ಇಷ್ಟೊತ್ತು ಗಂಟ ಮಾಡ್ತವ್ರೆ. ಏನು ತಗೋತಲ್ಲ, ಬರೀ ಕೇಕೇನೆ. ಗಾಳಿ ಶಬ್ದ ಬರ್ತಾ ಇರೋದ್ರಿಂದ ನನ್ನ ವಾಯ್ಸ್ ಕೇಳಿಸಲ್ಲ ಅನ್ಸುತ್ತೆ ಫ್ರೆಂಡ್ಸ್ ನಿಮಗೆ. ಪೇ ಮಾಡಾಗಿದೆ ಆಗ್ಲೇ ಅಮೌಂಟು, ಎಷ್ಟೋ ಗಂಟೆ ಹಾಕೊಡ್ತಿದ್ದಾರೆ ಅವ್ರು. ಏನು ಮಾಡೋದು, ನಾನು ಕಾಯ್ತಾ ನಿಂತಿದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವ್ರಿಗೆ ಪನ್ನೀರ್ ರೋಲ್ ತಗೊಬನ್ರಿ ಅಂತ ಹೇಳದ್ನ, ಚಿಕ್ಕದದು.
ದಪ್ಪ ಆಯ್ತಾಳೆ ಅಂತ ಬೇಡ ಅಂತ.
ಇಲ್ಲ ಫ್ರೆಂಡ್ಸ್, ಅಮೌಂಟ್ ಇಲ್ವಂತೆ, ವ್ಯಾಲೆಂಟೈನ್ಸ್ ಡೇ ದಿನ ಅಮೌಂಟ್ ಇಲ್ಲ ಬೇಡ ಅಂತ ಇದ್ದಾರೆ ನಮ್ಮ ಮನೆಯವರು.
ಅಮೌಂಟ್ ಇದ್ರೆ ಖರ್ಚು ಮಾಡೋಕ್ಕಾಗುತ್ತೆ ಗೈಸ್.
ಅದೇನೆ ಸಣ್ಣ ಶಾರ್ಟ್ ಕೇಕ್ ಅಷ್ಟೇ, ಶಾರ್ಟ್
ಏನ ಏನು ಬೇಕು?
ಕೇಕ್ ಅಷ್ಟೇನೆ ಅಂದೆ.
ಮಿಕ್ಸರ್ ಬೇಕಾ?
ಬೇಡ, ಕೊಡಲ್ಲ ನಿನಗೆ ಕೇಕ್,
ಬಾಯ್.
ಬಾಯ್. ಲಾಸ್ಟ್ಗೂ ಪನ್ನೀರ್ ಹೇಳ್ದೆ ಅಂದ್ಬಿಟ್ಟು ತಗೊಬಂದಿದ್ದಾರೆ ಫ್ರೆಂಡ್ಸ್. ನನ್ನ ಆಸೆ ಯಾವತ್ತೂ ಇದು ಮಾಡಲ್ಲ, ತಗೊಟ್ಟೆ ತಗೊಡ್ತಾರೆ. ಹಂಗೆ ಕೇಕು. ನಮ್ಮ ಖುಷಿ ದಿವಾ ನೋಡಿ, ಖುಷಿ ಹೆಸ್ರನ್ನೇ ಬರ್ತದೆ ದಿವಾ ನೋಡಿ.
ಐಸ್ ಕೇಕ್ ಈ ಸಲ.
ಸ್ಲಿಪ್ಪರ್ ಅವನೇ ಹಾಕೊಳ್ಳೋದು ಕಲ್ತಿದ್ದಾನೆ. ಆಮೇಲೆ ಸ್ಲಿಪ್ಪರ್ ಬಿಚ್ಚಿ ಹಾಕಿಟ್ಕೊಂಡ್ರಿ
ನಾನಲ್ಲಪ್ಪ ಅವನೇ.
ಅವನೇನಾ? ಬನ್ನಿ ಇವಾಗ ಹೋಗೋಣ, ಟೈಮ್ ಆಗ್ಬಿಟ್ಟಿದೆ ಆಲ್ರೆಡಿ. ಏನು ಮುದ್ದು,
ನೋಡಿ ಗೈಸ್, ಗಾಡಿ ಕೀ ಎತ್ಕೊಂಡ್ಬಿಟ್ಟು ಏನು ಮುದ್ದು ಅಂತ ಕೇಳ್ತಾ ಇದ್ದಾಳೆ.
ಏನು ಕೇಳ್ದೆ ಇವಾಗ ಹೇಳು, ಎಲ್ಲೈತೆ?
ಗಾಡಿ ಕೀ ಕೊಡು. ಎತ್ತಿಕೊಂಡಿದ್ದೇನೆ
ನೋಡಿ ಫ್ರೆಂಡ್ಸ್, ಯಾವಾಗಲೂ ಹಿಂಗೆ ಮಾಡ್ತಾರೆ ಗಾಡಿ. ಏ ನಡಿ,
ಅಂದರೆ ನೀನಿದೆ ಅಂತ ಬಿಟ್ಟೋಗಿರೋದು ಕಣೆ,
ನಾನಿದೆ ಅಂತಲ್ಲ, ನಾನು ಬರ್ತಿದ್ದೆ. ಅವಾಗ ಏನು ಮಾಡಿವ್ರಿ?
ಇಲ್ಲೇ ಇರುತ್ತೆ ನಿನ್ನ ಮಗ ಕೇಕ್ ಇಲ್ಲೇ ಇದು ಮಾಡಾಕ
ಆಹಾ, ಸುಂದರ ಗೊತ್ತೇ ಇರಲಿಲ್ಲ. ಮುಂದೆ ಇಡು ಕೇಕ ಅಂತ ಹೇಳ್ತಿದ್ದಾನೆ ಫ್ರೆಂಡ್ಸ್ ಅವನು. ಇಡಲ್ಲ, ನಾನೇ ಇಟ್ಕೋತೀನಿ.
ಕೊಡಮ್ಮ ಬೇಗ ಹೋಗೋಣ, ಮೆಲ್ಟ್ ಆಗೋಗುತ್ತೆ. ಫೈನಲಿ ಮನೆಗೆ ಬಂದು ಗೈಸ್.
ಮನೆಗೆ ಬಂದಿಲ್ಲ, ಇನ್ನು ಮೆಟ್ಲು.
ಇವಾಗ ಟಾಸ್ಕ್, ದೊಡ್ಡ ಟಾಸ್ಕ್. ಅಲ್ಲೆಲ್ಲ ಬೇಡ ಬಿಡ್ರಿ ನಡ್ರಿ, ಇದೇ ಮನೇಲೇ ಇರೋಣ ಅಂತ ಹೇಳಿದ್ರ, ಈಗ ಮೆಟ್ಲು ಹತ್ತುತ್ತಿದ್ದಂಗೆ ಫಸ್ಟ್ ಖಾಲಿ ಮಾಡಪ್ಪ ಅಂತಾರೆ. ಒಂದು
ನಿಜ ಅಮೌಂಟ್ ಎಷ್ಟೈತೆ ಅಂತ ನೋಡೋದ್ರಿಂದ ನಂಗೆ ಅದನ್ನ ಅನ್ಸುತ್ತೆ.
ಕೊಡು ಅಂದ್ರೆ ಈ ಏರಿಯಾ ಬಿಟ್ಟು ಬೇರೆ ಕಡೆಗೆ ಹೋದ್ರೆ ಕಡಿಮೆ ಸಿಗುತ್ತೆ ಕಣೆ.
ಮತ್ತೆ ಮೆಟ್ಲು ಹತ್ಬೇಕಾರೆ ಬೇಡ, ಇಟ್ಕೊಳ್ಳೋದಾಗಲ್ಲ ನನ್ ಕೈಲಿ, ಕಳ್ಸೋಗುತ್ತೆ. ನಡಿ
ನಾವು ಯಾವತ್ತು ಅವತ್ತು ನೋಡ್ಕೊಂಡ್ ಬಂದಿದ್ದ ಮನೆಗಳೆಲ್ಲ ಸೇಲ್ ಆಗ್ಬಿಟ್ಟಿದೆ.
ಅಲ್ಲೇ.
ಸೊ ಫೈನಲಿ ಮನೆಗೆ ಬಂದು ಗೈಸ್, ಕೇಕ್ ತಗೊಂಡು. ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಮುದ್ದು.
Thank you, same to you.
ಸೊ ನಮ್ಮ ಮಕ್ಕಳು ಬೇಗ ಕೇಕ್ ಕಟ್ ಮಾಡಿಬಿಟ್ಟು ಕೊಟ್ರಪ್ಪ ನಮಗೆ.
ಏ
ನೀವು ಏನಾರ ಮಾಡ್ಕೊಳ್ಳಿ, ಸೆಲೆಬ್ರೇಷನ್ ಏನಾರ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ನಾವು ತಿನ್ನಬೇಕು.
ಮುಟ್ಬಾರ್ದು ಮಗನೇ, ನಾನು ನೀನು ಇಬ್ರಿಗೂ ಕೊಡಲ್ಲ. ಆಮೇಲೆ ಕಟ್ ಮಾಡಾದ್ಮೇಲೆ ಇಬ್ರು ಕೊಡ್ತೀನಿ.
ಇರು ಮಗನೇ, ಕಟ್ ಮಾಡ್ತೀವಿ, ಒಂದು ಐದೇ ನಿಮಿಷ ಕಟ್ ಮಾಡ್ತೀವಿ, ಓಕೆನಾ? ಹ್ಞೂ ಬನ್ನಿ ಕಟ್ ಮಾಡೋಣ. ಹ್ಞೂ ತಗೋ, ಇರು, ನಾನು ಅಮ್ಮ ಕಟ್ ಮಾಡ್ತೀವಿ. ನೀನು ನಾವು
ಆಯ್ತು, ಅಲ್ಲಿ ಇಟ್ಬಿಟ್ಟು ಬನ್ನಿ ಇವಾಗ. ಒಬ್ಬ
ಆ ಯಾರು ಕಟ್ ಮಾಡ್ಬೇಕದ?
ಯಾರು ಯಾರು ಮತ್ತೆ ಹೇಳಿ, ಯಾರು ನೀನು ಮತ್ತೆ ಯಾರು ನೀನು ಮತ್ತೆ ನಿನ್ ಜೊತೆ ಯಾರು?
ಹ್ಞೂ ಖುಷಿನಾ?
ತಮ್ಮ.
ಹ್ಞೂ ಬಂದೇ ಇರು.
ಆಯ್ತು ತಡಿ, ಅಪ್ಪ ಬರ್ಲಿ.
ಫೈನಲಿ ಎಲ್ಲ ಸೆಟಪ್ ಮಾಡಿದ್ದೀವಿ ಇವಾಗ.
ಯಾಕೆ ನಮ್ ದಿವಾನ್ ನಾಚ್ಕೋತಾರದು? ಮಕ್ಳು ಬೆಚ್ಚ ಬೀಳ್ತವ ಬೀಳಲ್ವಾ?
ಬೆಚ್ಚ ಬೀಳ್ತವೆ,
ಇದೇನ್ ಕದ್ಕೋದೈತೆ ಅದು, ಇದೇ ಆಯ್ತಲ್ಲ.
ಸರಿ ಇಲ್ಲ ಅದು. ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ. ಅಯ್ಯೋ ಅಯ್ಯೋ.
ಎದ್ರಕ್ಕೆ ನಮ್ ಖುಷಿಗೆ ಫ್ರೆಂಡ್ಸ್ ಬೆಂಕಿ ಅಂದ್ರೆ ತುಂಬಾ ಎದ್ರಕೋತಾನೆ. ನಮ್ ಖುಷಿ ಒಂದ್ ಬೆಕ್ಕುಗಾಗ್ಲಿ ಏನಕ್ಕೆ ಆಗ್ಲಿ ಎದ್ಕೋತಿರ್ಲಿಲ್ಲ.
ಹ್ಞೂ ಆಯ್ತು, ನೀನೇ ಕಟ್ ಮಾಡು. ಹ್ಞೂ ಆಯಿತು,
ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಮುದ್ದು,
thank you,
love you.
I love you. First ನನ್ನ ಮಗನ ಕೊಡು.
ಮೆಲ್ಟ್ ಆದಂಗೆ ಆಗೈತೆ ಫ್ರೆಂಡ್ಸ್.
ಐಸ್ ಕೇಕ್ ಅಲ್ವಾ?
ಆಗಲೇ Happy Valentine's Day, love you.
Thank you.
ನಾನು ಎಲ್ಲಿ ಬಳ್ಬಿಡ್ತಾರೆ ಅನ್ಕೋಬಿಟ್ಟೆ ಫ್ರೆಂಡ್ಸ್. ನಿಜವಾಗ್ಲೂ ಪ್ರತಿ ಸಲನೂ ಎಲ್ಲ ನಂಗೆ ಗುಳೆ ಗುಳೆ ಆಗ್ಬಿಡುತ್ತೆ. ಸರಿನಾ ಇದು?
ಅಲ್ಲ ಕ್ರೀಮ್ ತಗೋ,
ಸೂಪರ್ ಆಗಿದೆ ಫ್ರೆಂಡ್ಸ್ ಕೇಕ್ ಮಾತ್ರ.
ಅವತ್ತಿಂದ ಚೆನ್ನಾಗಿತ್ತು ಇವತ್ತು.
ಹ್ಮ್ ಎಸ್ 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 ಮುಖಕ್ಕೆಲ್ಲ ಮಾಡ್ದ ಫ್ರೆಂಡ್ಸ್. ಮುದುವ
ನನ್ನ ಮುಖ ಮಾತ್ರ ಮಾಡ್ಕೋಕಾ? ನಮ್ಮ ದಿವನ್ ಮುಖ
ಸಾಕು, ಮಕ್ಳಿಗೆಲ್ಲ ಸಾಕು.
ಸರಿ ಗೈಸ್, ನಮ್ಮ ಅಮ್ಮಂಗೊಂದು ಪೀಸ್ ಕಟ್ ಮಾಡ್ಕೊಡೋಣ. ಬಟ್ ಇದು ತಿಂದ್ಬಿಡ್ಬೋದು, ಕೆಮ್ಮಾಗುತ್ತೆ ಮಕ್ಕಳಿಗೆ.
ಹ್ಮ್ ಅಲ್ಲಿ ಕಟ್ ಮಾಡೋಣ.
ನಮ್ಮ ಕಡೆಯಿಂದ ನಿಮಗೆ ಚಾಕ್ಲೇಟ್. ಕಚ್ಚು ಮನೆ ಚಾಕ್ಲೇಟು
ಹ್ಮ್ ತೊಳಿ.
ಎಲ್ಲ ಖಾಲಿ ಮಾಡ್ಸಿದ್ದೀವಿ. ಸೊ ಇವತ್ತು ಎಷ್ಟು ಜನ ಲವರ್ಸು ಎಂಗೇಜ್ಮೆಂಟ್ ಮಾಡ್ಕೋತಾ ಇರ್ತಾರೋ, ಮದುವೆ ಮಾಡ್ಕೋತಾ ಇರ್ತಾರೋ, ಅವರೆಲ್ಲರಿಗೂ ಆಲ್ the best.
ಹ್ಮ್
ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ,
ಲವ್ ಮಾಡಾದ್ಮೇಲೆ ದೂರ ಆಗಬೇಡಿ,
ಚೆನ್ನಾಗಿರಿ. ಸೊ ಹಾಗೆ ಮದುವೆ ಆದಮೇಲೆ ಪ್ರೀತಿ ಮಾಡಬಾರ್ದು ಅಂತ ಏನಿಲ್ಲ, ಮದುವೆ ಆಗಿರೋರನ್ನು ಸಹ ಪ್ರೀತಿ ಮಾಡ್ಬೋದು.
ಬೇಡ.
ಏನು ಬೇಡ, ಅವ್ನಿಗೆ ಹೇಳ್ದ ನನಗೆ ಹೇಳ್ತಾ ಇದೆಯಾ ಅಂದ್ಕೊಂಡು.
ಇದು
ತುಂಬ ಜನ ಇವತ್ತು ಎಂಗೇಜ್ಮೆಂಟ್ ಮಾಡ್ಕೋತಾ ಇದ್ದಾರೆ ನಾನು ನೋಡಿರೋ ಮಟ್ಟಿಗೆ, ನಂಗೆ ಗೊತ್ತಿರೋ ಮಟ್ಟಿಗೆ. ಸೊ ಅವರೆಲ್ಲರಿಗೂ ಆಲ್ the best.
ಪ್ರೀತಿ ಮಾಡ್ತಾನೆ ಇರಿ ಯಾವಾಗಲೂ, ಗಂಡ ಹೆಂಡತಿ ಚೆನ್ನಾಗಿರಿ.
ನನ್ನ ಕಡೆಯಿಂದ ನಾನು ಹೇಳ್ತಿದ್ದೆ ಮದುವೆ ಆದ್ಮೇಲೆ ನೂರು ಏನಾರ ಅಂತಾರೇನೋ ಅಂತ ಭಯ ಪಡ್ಕೊತಿದ್ದೆ.
ಹ್ಞೂ ಹ್ಞೂ ಯಾಕೆ ಭಯ ಪಡ್ತಾ?
ಏನಿಲ್ಲ, ಮದುವೆ ಆದ್ಮೇಲೆ ನಾವು ಪ್ರೀತಿ ಮಾಡವ, ಇದೇ ರೀತಿ ಪ್ರೀತಿ ಮಾಡ್ತಾನೆ ಇರ್ಬೇಕು.
ಹೌದು, ಈಗ ಹೇಳ್ತಾ ಇಲ್ಲ ನಮ್ಮದವಿ, ಕೇಕ್ ಮಾಡ ಕೇಕ್ ಕಟ್ ಮಾಡೋದು ಬೇಡ ಸುಮ್ಮನೆ ಏನಕ್ಕೆ ಅಂತ. ನಾನೇ ಅವಳು ಬೇಜಾರಾಗಿದ್ಲಲ್ವ, ಮದುವೆಗೆ ಮುಂಚೆ ಅಷ್ಟೇ ಪ್ರೀತಿ ಅಲ್ಲ, ಮದುವೆ ಆದಮೇಲೂ ತುಂಬ ಪ್ರೀತಿ ಮಾಡಬೇಕು, ಪ್ರೀತಿ ಮಾಡ್ತಾನೆ ಇರ್ತೀವಿ ಅಂತ ಹೇಳಿ ಚಿಕ್ಕದಾಗಿ ತಂದು ಕಟ್ ಮಾಡಿದ್ವಿ ಗೈಸ್. ನಮ್ಮಮ್ಮ ಅವರು ಕೇಕ್ ತಿಂದಿಲ್ಲ, ಪನ್ನೀರಲ್ಲಿ ತಿಂತಾ ಇದ್ದಾರೆ. ಸೊ ಹಾಗೆ ಇಲ್ಲೊಬ್ಬರು, ಸೊ ಹಾಗೆ ಇಲ್ಲೊಬ್ಬರು, ಸೊ ಹಾಗೆ ಅಲ್ಲೊಬ್ಬರು ಕೇಕ್ ತಿಂತಾ ಇದ್ದಾರೆ. ಯಾರು ನನಗೆ ತಿನ್ನಿಸ್ತಾರೆ? ಯಾರು ತಿನ್ನಿಸ್ತಾರೆ? ನನ್ನ
ನಾನು ತಿನ್ಸ್ತೀನಿ.
ಹ್ಞೂ ನನ್ನ ಮಗ ತಿನ್ನಿಸ್ತಾನೆ ಅಂದ್ಬಿಡು.
ಯಾರ್ಯಾರ ಪನ್ನೀರ್ ರೋಲ್ನ ಒಂದೊಂದು ತಿನ್ನೋರ್ನ ನೋಡಿದ್ದೀರಾ? ನೋಡಿ,
ನನ್ನ ಮಗ ನಿವೇದಿತ ಕೊಡೋಂಥರ ಹೇಳ್ತಾಳಲ್ಲ, ಅಚ್ಕ ಪಿಚ್ಕ ಅಂತ ತಿನ್ನಬಾರ್ದು, ಸ್ಪೂನಲ್ಲಿ ತಿನ್ನಬೇಕು. ಯಪ್ಪ
ಮುದ್ದೆನ ಫೋರ್ಕಲ್ಲಿ
ಏನಿದು ತುಟಿಯಲ್ಲ? ಹ್ಞೂ ಸೂಪರ್ ಮನೆ. ಅವರಮ್ಮ ಎತ್ಕೊಂಡು ಅಂತ ಹೌದೇ
ಯಾರು ಕೊಡೋದು? ಅಮ್ಮ ಕೊಡ್ತಾಳ, ನೀನು ಕೊಡ್ತೀಯೋ? ನೀನು ಕೊಡ್ತೀಯ ನನಗೆ?
ಕೀಳೆ ಆ ಸ್ಪೂನ್ ಕಿತ್ತಾಕೆ.
ತಿನ್ ಅದು ಅದು ಇಟ್ಕೊಂಡು ತಿಂತೈತೆ ಅದು. ಕೆಳಕ್ಕೆ ಬೀಳಿಸ್ಬಿಡ್ತು. ಇದೆಲ್ಲ ಗಲೀಜು ಮಾಡ್ಬಿಡೋದು ಮಗಳು. ಬಸ್ ಬಸ್ಬೇಕು. ಹಾಂ ಹಾಂ ಗೊತ್ತಾಗ್ಲೇ ಇಲ್ಲ ಫ್ರೆಂಡ್ಸ್.
ಅವರಪ್ಪ ಕಿಲಾಡಿ ಬಕ್ರಾದ್ನಲ್ಲ ಅಂತ ನೋಡ್ತಾ ಇದ್ದೆ, ಗೊತ್ತಾಯ್ತಲ್ಲ ಇನ್ನು ಏನು ಅಂತ. ನಂಗೊಂಚೂರು ನಿಮ್ಮ ಮಕ್ಕಳ ಹತ್ರ ಕಿತ್ಕೊಂಡು ತಿನ್ನೋದಿರ್ತಲ್ಲ, ಅದು ಏನೋ ಒಂಥರ ಮಜಾ. ನನ್ನ ಮಗನೇ ತಿನ್ನಿಸ್ತಾನಂತೆ
ತಿನ್ಸು ಬಾಯಿಗೆ ತಿನ್ಸು ಬಾ.
ಅದು ಸ್ಪೂನ್ಗೆ ಹಾಕೊಂಡು. ಏಯ್ ಡುಮ್ಮಿ ನೋಡ್ತಾನೆ ನೀನು ಇದ್ಕೊಂಡ್ರೆ. ಹಾಕೆ ಹಾಕೆ ವಾಪಸ್
ಇಲ್ಲ ಕಣ್ರಿ, ಇಲ್ಲೇ ಹಾಕಿದ್ದೀನಿ, ದೇವರಿಗೂ ತಿಂದಿಲ್ಲ.
ಹುಡುಗಂದ ಮುಚ್ಕೊಂಡು ಹಾಕು ವಾಪಸ್.
ಆ ನಿಜವಾಗ್ಲೂ ತಿಂದಿಲ್ಲ.
ಇಲ್ಲ ಬೇಡ, ಇಲ್ಲೇ ತಳವ, ಇಲ್ಲಿ ಇಲ್ಲಿ ಇದು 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 ನಾನು ಎತ್ಕೊಳಕ್ ಬಿಡಲ್ಲ ಅವಳಿಗೆ. ಹಾಂ ಅದು ತಿನ್ನಮ್ಮ, ಬೇಗ ಖಾಲಿ ಮಾಡು. ವೆರಿ ಗುಡ್ ಮಗನೇ. ಆಮೇಲೆ ಅವ್ರ ಅಜ್ಜಿ ತಕೋಕೆ ಪ್ಲ್ಯಾನ್ ಮಾಡ್ತಾ ಇರ್ತಾನೆ, ಅವ್ರ ಅಜ್ಜಿ ನಿಧಾನಕ್ಕೆ ತಿಂತಾ ಇರ್ತಾನೆ. ನೋಡಿ ನೋಡಿ ಹೋಗಿಲ್ಲ, ಇದು ಖಾಲಿ ಮಾಡ್ಬಿಟ್ಟು ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನು.
ತಿನ್ನಲ್ಲ ಫ್ರೆಂಡ್ಸ್, ಅವ್ನು ಸುಮ್ಮನೆ ಹಂಗೆ ಆಡ್ತಾನಷ್ಟೇ, ವೇಸ್ಟ್ ಮಾಡಕ್ಕೆ.
ಹ್ಞೂ ನೋಡಿ ಗೈಸ್, ಇವಾಗ ಸಂಜೆ ಆಗಿದೆ. ಚಿಕ್ಕ ಮಕ್ಕಳ ಥರ ಇವಳು ಹೆಂಗೆ ಆಡ್ತಾ ಇದ್ದಾಳೆ. ಸೊ ನಾವು ಹೊರಗಡೆ ಬಂದಿದ್ದೆ ಏನಕ್ಕೆ, ಪಾಪುಗೆ ಹುಡುಗಿ ಥರ ಡ್ರೆಸ್ ಮಾಡ್ಬಿಟ್ಟು ಫೋಟೋ ತೆಗೇನಂತ. ಕೊಡಿ ಅವಳು ಏನೋ ಮಾಡ್ಕೊಳ್ಳಿ. ಡಿಮಾರ್ಟಲ್ಲಿ ತಂದಿದ್ದಿದ್ದ, ತಂದಲ್ಲ ಆರು ತಿಂಗಳಾಯ್ತೆ. ಖುಷಿ ಹೊಟ್ಟೆಲಿದ್ದಾಗಲೇ ತಂದಿದ್ದು.
ಅವಾಗಿಂದ ಅಲ್ಲೇ ಬೀರಲ್ಲೇ ಮಡಗಿದ್ಲು, ಮೇಲೆ ಎತ್ತಿಕ್ಕಿದ್ಲು. ಇವಾಗ ಬಟ್ಟೆ ಎತ್ಕೊಳಕ್ ಹೋಗಿ ಸಿಕ್ತು ನೋಡಿ. ಅಲ್ಲೆಲ್ಲ ಹೋಗ್ತಾ ಇದ್ದಲ್ಲ ಎಲ್ಲ. ಎತ್ಕೊಳ್ಳಿ ಖುಷಿ, ಎತ್ಕೊಳ್ರಿ ತೋರ್ಸಣ. ನಿನ್ ಮಗಳು ಖುಷಿನಾ? ಖುಷಿ ಖುಷಿ ಮಗಳು ಇದು. ಹುಡುಗಿ ತರ ಕಾಣಿಸ್ತಾ ಇದ್ದಾಳ, ಕಮೆಂಟ್ ಹಾಕಿ. ಖುಷಿ ಖುಷಿ ಮಗಳೇ
ಬನ್ನಿ
ಎತ್ಕೊಳ್ರಿ, ಎರಡು ಕೈಲಿ ಎತ್ಕೊಳ್ರಿ. ಫೋಟೋ ತೆಗಿದ್ದೀನಿ.
ನನ್ ಜೊತೆ
ಹಾ ಬೇತ್. ಹಾಯ್ ಖುಷಿ, ಚೆನ್ನಾಗಿದ್ಯಾ? ನಿಮ್ಮಮ್ಮ ಚೆನ್ನಾಗಿ ಮೇಕಪ್ ಮಾಡೋಳ? ಇವನೊಬ್ಬ ಸುಮ್ ಸುಮ್ನೆ ಹೇಳ್ತಾನೆ ಅವನು. ಆಯ್ತಾಗ ಇನ್ನು ಅರ್ಧ ಐತೆ ಗೈಸ್, ಆದ್ರೂ ಇಷ್ಟು ಬೇಡ ಅಂತ ಇವನಿಗೆ. ಏನು ಕಳ್ತಾ ಇದ್ದಾನೆ ಅಂತ ಗೊತ್ತಿಲ್ಲ. ಗೊತ್ತೇ ಇದು? ಅವಳು ಎತ್ಕೊಳಕ್ಕೆ ಗೊತ್ತಾಳೆ. ನೀ ಎಸಿ ಅವಳು ಎತ್ಕೋತಾಳೆ. ಹುಡುಕಿದರೆ ನೇನಿಲ್ಲ. ಸೊ ನೋಡೋದ್ರಲ್ಲ ಗೈಸ್, ನಮ್ಮ ವಿಡಿಯೋ ಇಷ್ಟ ಆಗಿತ್ತು ಇವತ್ತಿಂದು. ಇವತ್ತಿನ ಲಾಗಿ ಇಲ್ಲಿಗೆ ಎಂಡ್ ಮಾಡಿ ಇವಾಗ ನಾನು ಡ್ಯೂಟಿಗೆ ಹೊರಡಬೇಕು.
ಕೊಡುವ ಹೆಂಗ್ ಮಾಡ್ಕೊಡ್ಬೇಕು? ಹೆಂಗ್ ಕೊಡ್ಬೇಕಾ?
ವಿಡಿಯೋ ಎಂಡ್ ಮಾಡಿ ನಿಮ್ಮ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. Tata, bye, see you.